ಇತ್ಲಾಗ ನೋಡಿ ಹೇಳ ಅಂದ್ರೆ.
ಅಲ್ಲಿ ಎದುರು ನೋಡಿ ಕೇಳಿ.
ವಂದೇ ಗುರುಣಾಂ ಚರಣಾರವಿಂದೇ ಸಂದರ್ಶಿತ ಸ್ವಾತ್ಮಸುಖಾವಬೋಧೆ ಜನಸ್ಯ ಯೇ ಜಾಂಗಲಿತಾಯಮಾನೆ ಸಂಸಾರ.
ದಿನಾಂಕ ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಉಪ್ಪಂಗಳ ಘಟಕದ ಪಾವೂರು ಮೂಲೆ ನಾರಾಯಣ ಭಟ್ಟರ ಮನೆಯಲ್ಲಿ ಅಪರಾಹ್ನ ಮೂರಕ್ಕೆ ಧ್ವಜಾರೋಹಣ, ಶಂಖನಾದ, ಗುರುವಂದನೆ, ಗೋಸ್ತುತಿಯೊಂದಿಗೆ ವಲಯ ಸಭೆ ಪ್ರಾರಂಭವಾಯಿತು. ಸಭೆಯಲ್ಲಿ ಹದಿನೆಂಟು ಜನ ಹಾಜರಿದ್ದು, ಏಳು ಜನ ಪದಾಧಿಕಾರಿಗಳು, ಏಳು ಜನ ಗುರಿಕಾರರು ಮತ್ತು ನಾಲ್ಕು ಜನ ಶಿಷ್ಯ ಬಾಂಧವರು ಹಾಜರಿದ್ದರು. ಹಿಂದಿನ ತಿಂಗಳಿನ ವರದಿಯನ್ನು ವಲಯ ಕಾರ್ಯದರ್ಶಿಗಳು ವಾಚಿಸಿದರು. ಲೆಕ್ಕಪತ್ರವನ್ನು ವಲಯ ಕೋಶಾಧಿಕಾರಿಗಳು ಮಂಡಿಸಿದರು. ಸುತ್ತೋಲೆ ಬಂದಿದ್ದು, ಸುತ್ತೋಲೆಯಲ್ಲಿ ಇರುವ ಎಲ್ಲ ವಿಷಯಗಳನ್ನು ಸಭೆಯಲ್ಲಿ ತಿಳಿಸಲಾಯಿತು. ದಿನಾಂಕ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಧನ್ವಂತರಿ ಶ್ರೀವನ ಕುಮಾರಮಂಗಲದಲ್ಲಿ ಶ್ರೀ ಧನ್ವಂತರಿ ಪೂಜೆಯನ್ನು ನಡೆಸಲು ತೀರ್ಮಾನಿಸಲಾಗಿದೆ.
ಮಾತೃ ಸಂಸ್ಥೆಯ ಕಾಣಿಕೆ ಐನೂರು, ಕುಂಕುಮಾರ್ಚನೆ ಐನೂರ ಐವತ್ತಾರು, ಧರ್ಮಭಾರತಿ ಐನೂರು.
ವರದಿ ಮಹಾಮಂಡಲಕ್ಕೆ ಸಕಾಲದಲ್ಲಿ ತಲುಪಿಸಲು ದಯವಿಟ್ಟು ಗಮನಿಸಿ ಹಾಗೂ ಸಹಕರಿಸಿ. ಪ್ರಧಾನರು ಗಮನಿಸಬೇಕಾಗಿ ವಿನಂತಿ. ಮಹಾಮಂಡಲ ಮುಷ್ಟಿಭಿಕ್ಷೆ ಪ್ರದಾನರು ನೀಡಿದ ನಮೂನೆಯಲ್ಲೇ ಮುಷ್ಟಿಭಿಕ್ಷೆ ವಿವರಗಳನ್ನು ಭರ್ತಿ ಮಾಡಿ ಸಲ್ಲಿಸಲು ಸೂಚನೆ. ಎಲ್ಲ ಪದಾಧಿಕಾರಿಗಳನ್ನು ಈ ಮೂಲಕ
ಇದರಿಂದ why we Ramesh Kasaragod, ನಮ್ಮ ಮುಳ್ಳೇರಿಯ ಮಂಡಲ. ಒಂದು ಒಂದೊಂದು ಮಂಡಲಕ್ಕೆ ಒಬ್ಬೊಬ್ಬನನ್ನು ನೇಮಿಸಿದ್ದೆವು. ಅದು ಇನ್ನೀಗ ನಾವು ವಲಯದಲ್ಲಿ ಅದರ ಬ್ಲಡ್ ಗ್ರೂಪ್ ಆಗದ್ರೆ ಅದರೆಲ್ಲ ಗ್ರೂಪ್ ಮಾಡಿ ತಯಾರಿ ಮಾಡಿ ಯಾರು ಬ್ಲಡ್ ಡೋನರ್ಗಳು ಇದ್ದೇವೋ ಅವರದ್ದು ಪ್ರತ್ಯೇಕ ಲಿಸ್ಟ್ ಮಾಡಿ.
ವಲಯಲ್ಲಿಯೂ ಘಟಕಗಳಲ್ಲಿ ವಲಯ ಅಲ್ಲ ವಲಯದಲ್ಲಿ ಎರಡು ಜನರ ವಲಯದಲ್ಲಿ ಎರಡು ಜನರ ಅದಕ್ಕೆ ಬೇಕಾಗಿ ನಾವು ನಿಯುಕ್ತಿ ಮಾಡಕ್ಕೆ ಹೇಳಿದ್ದೆವು. ಅದರಲ್ಲಿ ಒಬ್ಬರ ದಾಖಲೆ ಹಾಕುಕೊಳ್ಳಿ ಅವು ಹೇಳಿದ್ದೆವು ಅಲ್ಲಿಂದ. ಮತ್ತೊಬ್ಬರು ಮಹಾಮಂಡಲಕ್ಕೆ ಸಕಾಲದಲ್ಲಿ ತಲುಪಿಸಲು ದಯವಿಟ್ಟು ಗಮನಿಸಿ ಹಾಗೂ ಸಹಕರಿಸಿ. ಪ್ರಧಾನರು ಗಮನಿಸಬೇಕಾಗಿ ವಿನಂತಿ. ಮಹಾಮಂಡಲ ಮುಷ್ಟಿಭಿಕ್ಷೆ ಪ್ರದಾನರು ನೀಡಿದ ನಮೂನೆಯಲ್ಲೇ ಮುಷ್ಟಿಭಿಕ್ಷೆ ವಿವರಗಳನ್ನು ಭರ್ತಿ ಮಾಡಿ ಸಲ್ಲಿಸಲು ಸೂಚನೆ. ಎಲ್ಲ ವಲಯ ಮಂಡಲ.
ತೀರ್ಮಾನದ್ದು ಬೇಗ ಆದರೆ.
ಮೊನ್ನೆ ಮಹಾಮಂಡಲದ ಪ್ರಾಂತ
ಈ ಪಾದುಕೆಯ ಹೇಗೆ ಸ್ವಾಗತ ಮಾಡಬೇಕು, ಹೇಗೆ ನಾವು ಅದರ ಅಲ್ಲಿ ಆಚರಣೆಯಲ್ಲಿ ತಕೊಂಡು ಹೋಗ್ಬೇಕು ಹೇಳೋದರ ಬಗ್ಗೆ ಅಜ್ಞಾನಿಗ. ಹಾಗಾಗಿ ಅನುಭವಸ್ಥರಾದ ವಲಯದ ಎಲ್ಲ ಶಿಷ್ಯರು ಸೇರಿ ಬಪ್ಪಂತಹ ಪಾದುಕೆಯ ಗೌರವಕ್ಕೆ ಯಾವುದೇ ಚ್ಯುತಿ ಬಾರದೆ, ಮಠಕ್ಕೋದ ಮಠದ ವ್ಯವಸ್ಥೆಯು ಕೂಡ ಯಾವುದೇ ಚ್ಯುತಿ ಬಾರದೆ, ಎಂಗಳ ಆತಿ ಅತಿಥಿ ಸತ್ಕಾರದಲ್ಲಿ ಯಾವುದು ಕಮ್ಮಿ ಆಗದ ರೀತಿಲಿ ಎಲ್ಲರೂ ಸ್ವರ್ಣ ಪಾದುಕೆ ಬಪ್ಪಲ್ಲಿಂದ ವಾಪಸ್ಸು ಹೋಪಲ್ಲಿವರೆಗೆ ನಿಗಳೆಲ್ಲರೂ ಸಹಕಾರವನ್ನು ಕೇಳುತ್ತೆ.
ಹಾಗೆ ಸ್ವರ್ಣ ಪಾದುಕೆ ಬತ್ತೊಳಗೆ ಅಂತಾದ ಮೇಲೆ ಮನೆಯಲ್ಲಿ ಒಂದು ಪಾದಪೂಜೆ ಮಾಡಲಿಕ್ಕೆ ಕೂಡ ಎಂಗಳೊಂದು ಕಂಡ ಕಾರಣ ಅದನ್ನು ಸಹ ಎಂಗ ಮಧ್ಯಾಹ್ನ ಮೇಲೆ ಎರಡೂವರೆಗೆ ಅಲ್ಲಿಂದ ಎಷ್ಟೊತ್ತಿಗೆ ಬರ್ತೋ ಅಷ್ಟು ಹೇಳಿ ಎರಡೂವರೆಗೆ ಮನೆಗೆ ಎತ್ತಕೊಂಡು ಭಾವನೆ ನಮ್ಮದು. ಆ ಸಮಯಕ್ಕೆ ಸರಿಯಾಗಿ ಸ್ವರ್ಣ ಪಾದುಕೆ ಮನೆಗೆ ಬರ್ತಾ ಇತ್ತು. ಬಪ್ಪಾಗ ಎಲ್ಲ ಭಕ್ತ ಸಮಾಜದವು ಹೇಳಿದರೆ ಪ್ರತಿಯೊಬ್ಬರದೇ ಅದರ ಸ್ವಾಗತ ಮಾಡಿಡಕ್ಕೂ.
ತಿಳಿದ ರೀತಿಲಿ ಅದಲ್ಲಿ ಶುದ್ಧತೆ ಸ್ಪಷ್ಟತೆ ಹೇಗಿದ್ದು ಹೊರತದು ಪರಸ್ಪರ ಗೊಂತಾಯಕದ್ದಿದ್ದು. ಅದೇ ರೀತಿ ನಮ್ಮ ಕಳೆದ ತಿಂಗಳಿನ ಸಭೆಯ ನಂತರ ಆದ ಕಾರ್ಯಕ್ರಮ ಡಿಸೆಂಬರ್ಲಿ ಆಯಿತು. ಗೋಕುಲಂ ಗೋಶಾಲೆಗೆ ಗುರುಗ ಬಂದಿದ್ದೆವು. ಆ ಸಂದರ್ಭದಲ್ಲಿ ನಮ್ಮ ವಲಯದ ಕೆಲವು ಜನ ಭಾಗವಹಿಸಿದ್ದೆವು. ಅವಕ್ಕೂ ಕೂಡ ಧನ್ಯವಾದ ಹೇಳಲೆ ಇಷ್ಟಪಡ್ತೆ. ಕಂಚಿ ಸ್ವಾಮಿಗ ನಮ್ಮ ಸಹೋ ಸಹೋದರ ಮಂಡಲಕ್ಕೆ ಹೋಬಳಿಗೆ ನಮ್ಮ ಮಂಗಳೂರು ಹೋಬಳಿಯ ಧರ್ಮಸ್ಥಳಕ್ಕೆ ಚಿತ್ತೈಸಿದ ಸಂದರ್ಭದಲ್ಲಿ ಮಹಾಮಂಡಲದ ಹೇಳಿಕೆಯ ಪ್ರಕಾರ ರುದ್ರಾಧ್ಯಾಯಿಗ ಬರೆಕು ಹೊಳ್ತಾ ಒಂದು ಆಮಂತ್ರಣ ನಮ್ಮ ಘಟಕ ಗ್ರೂಪ್ಗಳಲ್ಲೆಲ್ಲ ವಲಯ ಗ್ರೂಪ್ಗಳಲ್ಲೆಲ್ಲ ಬೈದು ಆ ಕಾರ್ಯಕ್ರಮಕ್ಕೆ ಖುದ್ದು ಮಂಡಲದ ಕಾರ್ಯದರ್ಶಿ ನಮ್ಮ ಸುರೇಶ್ ಅಣ್ಣನ ನೇತೃ ನೇತೃತ್ವದಲ್ಲಿ ಅವರ ಒಟ್ಟಿಗೆ ನಮ್ಮ ವಲಯದ ಮೂರು ಜನ ಭಾಗವಹಿಸಿದ್ದು ಹೇಳ್ತದ್ದು ನಮಗೆ ಸಂತೋಷದ ವಿಷಯ.